ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ದಿನಗಳಲ್ಲಿ ನಾವೆಲ್ಲ ಗಮನಿಸ್ತಾನೆ ಇದ್ದೀವಿ, ಪುಣ್ಯಾತ್ಮ ತಂದೆ ತಾಯಿಗಳು ಆಶ್ರಮ ಸೇರುವಂಥ ಪರಿಸ್ಥಿತಿ ಆಗಿದೆ. ಹೊಟ್ಟೆ ಮಕ್ಕಳುಗಳ್ನ ಹೊಟ್ಟೆ ಬಟ್ಟೆ ಕಟ್ಟು ಯಾವ ರೀತಿ ಮಕ್ಳುಗಳ್ನ ಬೆಳೆಸಿ ಇವತ್ತು ಅನಾಥಾಶ್ರಮಕ್ಕೆ ಸೇರ್ಕೋತಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳನ್ನ ನೋಡ್ಕೊಳ್ಳದಿರುವಂಥ ಪರಿಸ್ಥಿತಿ ಮಕ್ಳುಗಳಿಗೆ ಬಂದಿದೆ ಅಂದರೆ ದುರ್ವಿಧಿನೇ. ಕೆಲವು ಹೊರ ದೇಶಗಳಲ್ಲಿರ್ತಾರೆ, ಕೆಲವು ಕೆಲಸದ ಮುಖಾಂತರ ಅನ್ಯ ರಾಜ್ಯಗಳಲ್ಲಿರ್ತಾರೆ, ಮತ್ತು ಕೆಲವು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಅವ್ರ ಹೆಂಡ್ತಿ ಮಕ್ಳ ಜೊತೆ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಾರೆ. ತಂದೆ ತಾಯಿಗಳು ಊರುಗಳಲ್ಲಿ ಬಿಟ್ಟು ಅವ್ರಿಗೆ ಆರೋಗ್ಯ ಕೆಡುವಂಥ ಸಂದರ್ಭದಲ್ಲಿ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಲಕ್ಷಾಂತರ ಸಂ ಸಂಪಾದನೆ ಮಾಡ್ತಿರುವಂಥ ನನ್ನ ಸ್ನೇಹಿತರುಗಳು ಎಲ್ಲೋ ಒಂದು ಕಡೆ ತಂದೆ ತಾಯಿಗಳನ್ನ ಆಶ್ರಮಗಳಿಗೆ ಹಾಕ್ತಾರೆ. ಎಷ್ಟೋ ಇವತ್ತು ಆಶ್ರಮಗಳು ಸಾವಿರಾರು ಆಗಿದೆ ಇಡೀ ರಾಜ್ಯದಲ್ಲಿ, ಎಷ್ಟು ತಲೆ ಎತ್ತಿ ನಿಂತಿದೆ. ದೊಡ್ಡ ದೊಡ್ಡ ಪ್ರತಿಷ್ಠಿತ ಆಶ್ರಮಗಳು ಇದೆ, ಮತ್ತು ಚಿಕ್ಕ ಪುಟ್ಟ ಆಶ್ರಮಗಳು ಇದೆ, ಮತ್ತು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ತ ಆಶ್ರಮಗಳನ್ನ ದತ್ತು ತೆಗೆದುಕೊಂಡು ನಡೆಸ್ತಿದ್ದಾರೆ. ಇಷ್ಟೊಂದು ಆಶ್ರಮಗಳು ಬೆಳಿಬೇಕು ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಯಾಕೆ ಯಾವ ಪರಿಸ್ಥಿತಿ ಅಂತ ಹೇಳಿದ್ರೆ ತಂದೆ ತಾಯಿಗಳನ್ನ ನೋಡ್ಕೊಳ್ಳುವಂಥ ದುರ್ವಿಧಿ. ಒಂದು ಒಂದು ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಎಲ್ಲೋ ಒಂದು ಕಡೆ ಕೂಲಿ ಮಾಡಿ ನಾಲಿ ಮಾಡಿ ಮತ್ತು ಹೊಟ್ಟೆನೆಲ್ಲ ಬಟ್ಟೆ ಕಟ್ಟಿ ಎಲ್ಲ ಯಾವ ರೀತಿ ಮಕ್ಳುಗಳ್ನ ಒಂಬತ್ತು ತಿಂಗಳು ಎತ್ತಿ ಒತ್ತಿ ಇವತ್ತು ಆಶ್ರಮಕ್ಕೆ ಹಾಕ್ತಿದ್ದಾರೆ ಅಂದರೆ ಅವರ ಸ್ವತಂತ್ರ ಸಂದರ್ಭದಲ್ಲೂ ಸಹ ಬರಲ್ಲ. ಅವ್ರಿಗೆ ಇಷ್ಟು ಅಂತ ಡೆಪಾಸಿಟ್ ಮಾಡಿ ಈಗ ಆಶ್ರಮಕ್ಕೆ ಕಳಿಸ್ಬಿಡ್ತಾರೆ. ಅವರೇ ಮಣ್ಣು ಮಾಡಿ ಅವರೇ ತಗೊಂಡೋಗಿ ಹೊಳೆಗಳಿಗೆ ಅವರ ಅಸ್ಥಿನ ಬಿಡುವಂಥ ಸಂದರ್ಭ ಬಂದಿದೆ. ಇವತ್ತು ತಂದೆ ತಾಯಿಗಳ ಮುಖಗಳು ನೋಡದೇ ಇರುವಂಥ ಸಂದರ್ಭ ಇವತ್ತಿನ ಪರಿಸ್ಥಿತಿಗಳಾಗಿದೆ. ಎಲ್ಲೋ ಒಂದು ಕಡೆ ನನ್ನ ಸ್ನೇಹಿತರುಗಳಿಗೆ ನಾನು ಹೇಳೋದಿಷ್ಟೇ, ನಿಮ್ಮನ್ನು ತುಂಬ ಕಷ್ಟಪಟ್ಟು ಸಾಕಿರ್ತಾರೆ, ನಿಮ್ಮ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ. ಅವರು ನಿಮ್ಮನ್ನು ವಿದ್ಯಾಭ್ಯಾಸ ಕೊಡುವುದರ ಮೂಲಕ ನಿಮಗೆ ಮೂರು ಹೊತ್ತು ಅನ್ನ ಹಾಕಿ ನಿಮ್ಗೆ ಬೇಕಾಗಿರುವಂಥ ಬಟ್ಟೆಗಳನ್ನ ತೆಗೆದುಕೊಟ್ಟು ಮತ್ತು ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂಥ ಹಣಗಳಿಗೆ ಕೂಲಿ ನಾಲಿಗಳನ್ನ ಮಾಡಿ ಹೊಂದಿಸಿ ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಮೂರಡಿಯಿಂದ ಆರಡಿ ಮಾಡಿ ನಿಮ್ಮನ್ನು ಸಮಾಜದಲ್ಲಿ ತಲೆ ಎತ್ತುವಂಥ ಪ್ರತಿಷ್ಠಿತ ರಾಜಕೀಯದಲ್ಲಿ ಮತ್ತು ಚಿತ್ರರಂಗದಲ್ಲಿ ಮತ್ತು ಗೌರ್ಮೆಂಟ್ ಕೆಲಸದಲ್ಲಿ ಪ್ರೈವೇಟ್ ಖಾಸಗಿ ಕಂಪ್ನಿಗಳಲ್ಲಿ ತಮ್ಮ ತಮ್ಮ ವೃತ್ತಿಗಳನ್ನ ಅರಸಿ ಹೋಗುವಂಥ ಆ ತಲೆ ಎತ್ತಿ ನಿಲ್ಲುವಂಥ ಒಂದು ಪರಿಸ್ಥಿತಿನ ತಂದೆ ತಾಯಿಗಳು ನಿಮಗೆಲ್ಲ ಒಂದು ದಾರಿದೀಪ ಮಾಡಿಕೊಡ್ತಾರೆ. ಅಂಥ ತಂದೆ ತಾಯಿಗಳನ್ನೇ ನೀವು ಈ ರೀತಿ ವೃದ್ಧಾಶ್ರಮಗಳಿಗೆ ಹಾಕಿದ್ರೆ ಏನು ದುರ್ವಿಧಿ, ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ ಅಂತೇಳಿ ನನ್ನ ಒಂದು ಲೈವ್ನ ಮುಗಿಸ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಇಂಥ ಯಾರು ಯಾವುದೇ ಕಟು ನಿರ್ಧಾರಗಳು ದಯಮಾಡಿ ರಾಜ್ಯದ ನನ್ನ ಸ್ನೇಹಿತರಾಗಲಿ ನನ್ನ ಅಣ್ಣ ತಮ್ಮಂದಿರಾಗಲಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ತಂದೆ ತಾಯಿಗಳನ್ನ ದೂಡಬೇಡಿ. ತಂದೆ ತಾಯಿಗಳನ್ನ ರಕ್ಷಣೆ ಮಾಡಿ, ತಂದೆ ತಾಯಿಗಳಿಗೆ ಬಟ್ಟೆ ಕೊಟ್ಟು, ಅವ್ರಿಗೆ ಸ್ನಾನ ಮಾಡೋಕ್ಕೊಂದು ಅವಕಾಶ ಮಾಡಿಕೊಟ್ಟು, ಅವ್ರಿಗೆ ಆದಂಥ ಒಂದು ರೂಮ್ಗಳ್ನ ಕೊಟ್ಟು, ಅವ್ರಿಗೆ ಆದಂಥ ಹಣಕಾಸಿನ ವ್ಯವಸ್ಥೆ ಕೊಟ್ಟು, ಅವ್ರಿಗೆ ಮಾತ್ರೆಗೆ ಟ್ಯಾಬ್ ಅವ್ರಿಗೇನು ಬೇಕು ಏನು ಔಷಧಿ ಉಪಕರಣಗಳು, ಅವರ ಒಂದು ಆರೋಗ್ಯದಲ್ಲಿ ಏಜ್ ಆಗ್ತಾ ಆಗ್ತಾ ಆರೋಗ್ಯದ ಸಮಸ್ಯೆ ಬಂದೇ ಬರುತ್ತೆ ಸಾಮಾನ್ಯವಾಗಿ. ಆದ್ದರಿಂದ ಅವ್ರಿಗೆ ಬೇಕಾಗಿರುವಂಥ ಒಂದು ಏನು ಆಹಾರ ಪದಾರ್ಥಗಳಾಗಲಿ, ಅವ್ರಿಗೆ ಕೆಲವ್ರು ಶುಗರ್ ಇರುತ್ತೆ, ಕೆಲವ್ರು ಇನ್ಸುಲಿನ್ ತೊಗೋತಿರ್ತಾರೆ, ಕೆಲವ್ರು ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ. ಅದನ್ನೆಲ್ಲವನ್ನು ನೀವು ಸರಿದೂಗಿಸ್ಕೊಂಡು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಆಶ್ರಮಗಳು ಬಿಡಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿ ನನ್ನ ಒಂದು ಲೈವ್ನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.